ಕಾಲುವೆ ಹೂಳೆತ್ತಿಸದೆ ನಮ್ಮ ಜಮೀನಿಗೆ ನೀರು ನುಗ್ಗಿ ಕೆರೆಯಂತಾಗಿದೆ. ಜಮೀನಿನಲ್ಲಿ ಬೆಳೆ ಬೆಳೆಯಲು ಆಗುತ್ತಿಲ್ಲ, ನಿವೃತ್ತ ಅಂಗವಿಕಲ ನೌಕರನ ಅಳಲು. ಹೌದು, ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕಿನ ವೈ ಕೆ ಮೊಳೆ ಗ್ರಾಮದ ನಿವಾಸಿ ದಂಡಯ್ಯ ಮೇಷ್ಟ್ರು ಮಗನಾದ ಪುಟ್ಟಸ್ವಾಮಿಯು ಅನಾರೋಗ್ಯದಿಂದಾಗಿ ತನ್ನ ಎರಡು ಕಾಲುಗಳನ್ನು ಕಳೆದುಕೊಂಡಿದ್ದಾರೆ. ಅರವತ್ತೊಂಬತ್ತು ವಯಸ್ಸಾಗಿದೆ. ಇವರಿಗೆ ಸರ್ವೆ ನಂಬರ್ ಇನ್ನೂರ ಅರವತ್ತೊಂದು ಬಾರ್ ಇನ್ನೂರ ಅರವತ್ತೆರಡರಲ್ಲಿ ಐದು ಎಕರೆ ಜಮೀನು ಇದೆ. ಆದರೆ ಈ ಜಮೀನಿನಲ್ಲಿ ಬೆಳೆ ಬೆಳೆಯಲು ಸಾಧ್ಯವಾಗುತ್ತಿಲ್ಲ ಎಂಬುದು ಪುಟ್ಟಸ್ವಾಮಿ ಅವರ ಅಳಲು. ಕಾರಣ, ಇವರ ಜಮೀನಿನ ಪಕ್ಕದಲ್ಲಿ ಹಾದು ಹೋಗುವ ನೀರಿನ ಕಾಲುವೆ ಅರ್ಧ ಅಂಬಳೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ್ದು, ಉಳಿದ ಅರ್ಧ ದುಗ್ಗಟ್ಟಿ ಗ್ರಾಮ ಪಂಚಾಯಿತಿಗೆ ಸೇರಿರುತ್ತದೆ. ಅವರು ಮಾಡಿಸಲಿ ಎಂದು ಇವರು, ಇವರು ಮಾಡಿಸಲಿ ಎಂದು ಅವರು ಇಬ್ಬರು ಕಾಲುವೆ ಹೂಳೆತ್ತಿಸದೆ ಕಾಲುವೆಯಿಂದ ಹೊರಹರಿದ ನೀರು ಪುಟ್ಟಸ್ವಾಮಿ ಅವರ ಜಮೀನಿಗೆ ನುಗ್ಗಿ ತುಂಬಿಕೊಂಡು ಬೆಳೆ ಹಾನಿಯಾಗಿದೆ. ಇತ್ತ ಅಧಿಕಾರಿಗಳು, ಪಿಡಿಒಗಳು ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಕೂಡ ಇವರ ಕಷ್ಟಕ್ಕೆ ಯಾರೂ ಕೂಡ ಸ್ಪಂದಿಸುತ್ತಿಲ್ಲ ಎಂಬುದು ಇವರ ನೋವು.
ಸರ್, ನನ್ನ ಹೆಸರು ಪುಟ್ಟಸ್ವಾಮಿ ಅಂತ, ದಂಡನ ಮಗ. ನಮಗೆ ಒಟ್ಟು ಸರ್ ಇನ್ನೂರ ಅರವತ್ತೊಂದು ಸರ್ವೆ ನಂಬರು ಇನ್ನೂರ ಅರವತ್ತೆರಡರಲ್ಲಿ ಐದೂವರೆ ಎಕರೆ ಇದೆ ಸರ್ವೆ ನಂಬರ್ಲಿ. ಅದು ಇಲ್ಲಿ ಮೋಳೆ ಮೊದಲು ಮೋಳೆಕೆರೆ ಮೋಳೆಕೆರೆಯಿಂದ ಅಥವಾ ಹೆಚ್ಚುವರಿ ನೀರು ಇಲ್ಲಿ ಎರಡು ಕಾಲುವೆಗೆ ಹರಿದು ಬರ್ತಿತ್ತು. ಈಗ ಮೋಳೆಕೆರೆ ನೀರು ಯಾವುದು ಬರ್ತಾ ಇಲ್ಲ. ಅಂಬಳ ಪಂಚಾಯತಿಯಿಂದ ಈ ಕಡೆ ಹರಿದು ಬರ್ತದೆ ಮತ್ತು ದೂಗಟ್ಟಿ ಪಂಚಾಯತಿ ವ್ಯಾಪ್ತಿಯಿಂದ ಈ ಗಲ್ಲಿ ನೀರುಗಳೆಲ್ಲ ಹರಿದು ಬರ್ತಿದೆ. ನಮ್ಮ ಜಮೀನಿಗೆಲ್ಲ ಆಯ್ತದ ಸರ್. ಸುಮಾರು ಮುನ್ನೂರು ಮೀಟ್ರು ಅಷ್ಟು ಉದ್ದದಾಗ ಎಲ್ಲ ಮಣ್ಣು ಹೂಳು ತುಂಬ್ಕೊಂಡು ಆ ನೀರು ಆಗದೆ ನಮ್ಮ ಜಮೀನಲ್ಲಿ ನಿಂತಿದೆ. ದಯವಿಟ್ಟು ಸಂಬಂಧಪಟ್ಟವರು ಬಂದು ನೋಡಿ ಪರಿಶೀಲನೆ ಮಾಡಿ. ನನ್ನ ತಮ್ಮನೂ ಒಂದು ಎರಡು ವರ್ಷದಿಂದ ಅರ್ಜಿ ಕೊಟ್ಟಿದ್ದೆ ಸರ್. ಇವಾಗೆಲ್ಲ ಅರ್ಜಿ ಕೊಟ್ಟಿದ್ದ, ತಹಸೀಲ್ದಾರ್ಗೂ ಅರ್ಜಿ ಕೊಟ್ಟಿದ್ದ, ಪಂಚಾಯತಿಗೂ ಅರ್ಜಿ ಕೊಟ್ಟಿದ್ದ, ಏನೂ ಮಾಡಲಿಲ್ಲ. ಈಗ ನನ್ಗೆ ಬರೋಕ್ಕಾಯ್ತಾ ಇಲ್ಲ, ನಾನು ಫಿಸಿಕಲಿ ಹ್ಯಾಂಡಿಕ್ರಾಫ್ಟ್ ಆಗಿಬಿಟ್ಟಿದ್ದೀನಿ. ಆದ್ದರಿಂದ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವರು ಅಥವಾ ನನಗೆ ಬೆಳೆ ನಷ್ಟ ಪರಿಹಾರ ಕೊಡಿ. ಐದು ವರ್ಷದಿಂದಲೂ ನಾನು ಆಳ್ಗೆ ಕೆಲಸ ಕೊಟ್ಟು ಮಾಡ್ತಿದ್ದೀನಿ. ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿಂದ ಕ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಾಯ್ತದೆ. ಒಟ್ಟು ಐದು ಎಕರೆಯಿಂದ ಎಷ್ಟು ಖರ್ಚಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಾನು ಏನೂ ಇಲ್ಲ ಅಂತಂದರೆ ನಮಗೆ ಭಾರಿ ಇದಾಗ್ತದೆ ಸರ್, ದುಃಖ ಆಗ್ತದೆ. ಅದರಿಂದ ದಯವಿಟ್ಟು ಇಲ್ಲ ಪರಿಹಾರ ಕಟ್ಸ್ಕೊಡಿ, ಇಲ್ಲಾಂದರೆ ಹೂಳೆತ್ತಿಸ್ಕೊಡಿ. ಇದಕ್ಕೆ ಸಂಬಂಧಪಟ್ಟವರು ದೂಗಟ್ಟಿ ಪಂಚಾಯತಿ ವ್ಯಾಪ್ತಿ ಮತ್ತು ಅಂಬಳೆ ಪಂಚಾಯತಿ ವ್ಯಾಪ್ತಿಯವ್ರು ಮಾಡಿಸ್ಕೊಡ್ಬೇಕು. ಸಂಬಂಧಪಟ್ಟವರ ತಹಸೀಲ್ದಾರ್ ಸಾಹೇಬರಿಂದ ಇದಕ್ಕೆ ನಮಗೆ ಪರಿಹಾರ ಕೊಡಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊತಿದ್ದೀನಿ ಸರ್.
ಸರ್, ಇದು ಏನು ನಿಮ್ಮ ಜಮೀನಿಗೆ ನೀರು ನುಗ್ಗಿ ನೀವು ಬೆಳೆ ಬೆಳೆಯಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀರಾ?
ಹೌದು ಸರ್.
ಇದ್ರ ಬಗ್ಗೆ ಆ, ನೀವು ತಹಸೀಲ್ದಾರ್ ಗಮನಕ್ಕೆ, ಪಿ ಡಿ ಒ ಗಮನಕ್ಕೆ ತಂದಿದ್ದೀರಾ?
ತಂದಿದ್ದೀನಿ ಸರ್.
ಹಾ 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 ಅವ್ರು ನಿಮ್ಗೆ ಯಾವ ರೀತಿ ಸ್ಪಂದಿಸಿದ್ದಾರೆ?
ಅದು ಮಾಡಿಕೊಡ್ತೀನಿ ಅಂತಿದ್ರೆ ಮಾಡಿಕೊಟ್ಟಿಲ್ಲ.
ಸ್ಥಳಕ್ಕೆ ಬಂದು ಯಾರು ನೋಡಿಲ್ಲ?
ಅಮ್ಮ ಬಂದು ನೋಡಿಲ್ಲ ಸರ್.
ಹಾ, ಸರಿ ಸರಿ. ಈಗ ನಿಮ್ಗೆ ಏನಾಗಬೇಕಾಗಿದೆ?
ಈಗ ನಮಗೆ ಸರ್ ಕೈ ಹೂಳೆತ್ತಿಸ್ಕೊಡ್ಬೇಕು.
ಹ್ಮ್ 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 ಹ್ಮ್
ಈ ನಾ ಎರನ್ ಕಾಲುವ ಅಂತ ಇಲ್ಲಿಂದ ಸುಮಾರು ಮುನ್ನೂರು ಮೀಟ್ರಷ್ಟು ಉದ್ದ ಇದೆ ನಮ್ಮದು. ಅದರಿಂದ ಅದಕ್ಕೆ ಹೂಳೆತ್ತಿಸ್ಕೊಟ್ರೆ ಸರ್ ನೀರು ಸಲೀಸಾಗಿ ಹರಿದು ಹೋಗ್ತಿದೆ.
ಹ್ಮ್.
ಆವಾಗ ನಮಗೆ ಬೆಳೆ ಬೆಳೆ ಬೆಳೆಬೋದು ಸರ್. ಇಲ್ಲಾಂದರೆ ಬೆಳೆ ಬೆಳೆಯೋಕ್ಕಾಗೋದಿಲ್ಲ.
ಇನ್ನಾದರೂ ಈ ಅಂಗವಿಕಲ ನೌಕರ ಪುಟ್ಟಸ್ವಾಮಿಯ ಅವರ ಮನವಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ಪಂದಿಸಿ ಕಾಲುವೆ ಹೂಳು ತೆಗೆಸಿ ಅವರ ಜಮೀನಿನಲ್ಲಿ ಬೆಳೆ ಬೆಳೆಯಲು ಅವಕಾಶ ಕಲ್ಪಿಸುತ್ತಾರೆಯೇ ಎಂದು ಕಾದು ನೋಡಬೇಕಾಗಿದೆ. ವರದಿ ಮಾದೇಶ್ ಉಪ್ಪಾರ್, PARVA NEWS, Chamarajanagar.